ಯಾರು ನೆನ್ಕೊಳ್ಳಿ, ಯಾರು ನೆನ್ಪಿಳ್ಳಿ, ಇಂಥ ಕೆಲ್ಸಗಳಾಗ್ತಾವಲ್ಲ, ಏನಪ್ಪ ಮಾಡೋದು? ರಾಜರು ನಮ್ಮ ಯಜಮಾನರು ಮಾಡಿದ ತಪ್ಪು ಯಾಕೆ ಮಾಡ್ಬೇಕಾಗಿತ್ತು ಅವರು? ಏನು ನಮ್ಮ ಅತ್ತೆ ನಮ್ಮ ಮಾವನು ಸಂಪಾದನೆ ಮಾಡಿ ಮಾಡಿ ಗಂಟಿಗ್ಲಿಕ್ಕಿತ್ತ ಅಲ್ಲಿ ಶಾನ್ಭೋಗ್ರ ಮನೆಗೆ ಇಕ್ಕಿದಂಗೆ ನಮ್ಮ ಹತ್ರ ಯಾವ ಹಳೆ ಗಂಟಿಗಿಲ್ಲ. ಅಲ್ಲಿ ದುಡಿಬೇಕು, ಅಲ್ಲಿ ತಿನ್ಬೇಕು. ತಗೊಂಡೋಗ್ಬಿಟ್ಟು ಆಟನೇ ಇಲ್ದಂಗೆ ಮಾಡ್ಬಿಟ್ಟವನಲ್ಲ ಇವನು, ಏನು ಮಾಡೋದು ಹೇಳು? ಕೂಲಿನಾಲಿ ಮಾಡ್ಕೊಂಡು ಜೀವನ ಮಾಡಬೇಕು. ಯಾಕೆ ಇವನು ರಘು ಹಿಂಗೆ ಮಾಡಿದ್ನು? ನನ್ನನ್ನ ಒಂದು ಮಾತು ಕೇಳಬೇಕಾಗಿತ್ತಾನೆ. ನಾವೆಲ್ಲ ಏನು ಲೆಕ್ಕ ಬಿಡು, ದೊಡ್ಡವರಾಗೋಗವ್ರೆ, ನಾವೇನು ಬೇಕು ಅವ್ರಕ? ಇದ್ಯಾಕಮ್ಮ ಹಿಂಗೆ ಹೇಳ್ತಾ ಇದೀಯಾ? ಏನಾಯ್ತು? ಹಾಂ, ಯಾಕೆ ಹೇಳ್ತಾ ಇರೋದು? ಬೆಳಗ್ಗೆ ಪೊಲೀಸರು ಬಂದಿದ್ರಪ್ಪ. ಹ್ಞೂ, ಅದಕ್ಕೆ ಅದಕ್ಕೆ ಏನು ಮಾಡಬೇಕು? ಅವ್ರ ಕೆಲಸ ಅವ್ರು ಮಾಡ್ತಾರೆ. ಪೊಲೀಸರು ಬರೋಕೆ ನೀನೇ ಕಾರಣ. ಅದೇನೋ ಟೀ ಮಾಡಿಸ್ಕೊಂಬಂದಿದ್ಯಂತೆ ಮನೆ ಮೇಲೆ ತೋಟದ ಮೇಲೆಲ್ಲ ನೀನು. ಹ್ಞೂ, ನಾನೇ ಮಾಡ್ಸಿದ್ದು, ನಾನೇ ಮಾಡ್ಸಿದ್ದು. ಟೀ ಅಲ್ಲ ಅದು ಸ್ಟೇ. ಅವ್ರ ತೋಟಕ್ಕೂ ಹೋಗಂಗಿಲ್ಲ, ಮನೆ ಹತ್ರಕ್ಕೂ ಹೋಗಂಗಿಲ್ಲ, ಅದು ನಾನೇ ಮಾಡಿಸಿದ್ದು. ಅಲ್ಲಪ್ಪ, ಹಿಂಗೆಲ್ಲ ಮಾಡೋದು ತಪ್ಪಲ್ಲ ನೀನು? ಹಾಂ, ಮನೆಯೇನೋ ಕಿತ್ಕೊಂಡ್ರೆ ಸರಿ, ಜಮೀನು ಕಿತ್ಕೊಂಡ್ರೆ ಹೆಂಗಪ್ಪ? ಅವ್ರು ಹೆಂಗ್ ಜೀವನ ಮಾಡೋದು ಹೇಳು? ಎಲ್ಲಿಗೆ ಹೋಗ್ಬೇಕು ಅವರು? ನಿಮ್ಮ ಯಜಮಾನ ಹೊಸ ಹೆಂಡ್ರು ಕಟ್ಕೊಂಡವನಲ್ಲ, ಅವ್ರು ಸಾಕ್ತಾರೆ ಬಿಡು, ನೀನ್ ಯಾಕೆ ಯೋಚನೆ ಮಾಡ್ತೀಯಾ? ಅಲ್ಲಪ್ಪ, ನಿಮ್ಮ ಮಾವನು ಶಾನ್ ಬೋಗ್ರಂಗೆ ಹಳೆ ಒಡವೆ ಹಳೆ ಗಂಟು ನಮ್ಮ ಹತ್ರ ಇಲ್ಲಪ್ಪ, ಆವಾಗ ಅವಾಗ ದುಡ್ಕೊಂಡ್ ತಿನ್ಬೇಕು. ನೀನ್ ಏನ್ ಮಾತಾಡ್ತಾ ಇದೀಯಮ್ಮ? ನಂಗಂತೂ ಒಂದು ಅರ್ಥ ಆಗ್ತಾ ಇಲ್ಲ, ಅದೇನಂತ ಕರೆಕ್ಟಾಗಿ ಹೇಳು. ನೀನು ಅಟ್ಟಿ ಮಾಡ್ಸಿರೋ ತಪ್ಪಪ್ಪ, ತಪ್ಪು. ಇರೋಕೆ ನಮ್ಮ ಮನೆಗೆ ಸಿಕ್ಕಿದ್ವು, ಯಾವ್ದೋ ಒಂದು ಮನೆಗವ್ರೆ ತೋಟನೂ ಕಿತ್ಕೊಂಡ್ಬಿಟ್ರೆ ಅವ್ರ ಜೀವನ ಹೆಂಗಪ್ಪ ಮಾಡೋದು? ಹಾ, ಏನ್ ಇನ್ನೇನು ಕೂಲಿ ನಾಲಿಗೆ ಹೋಗ್ಬೇಕು ಅವ್ರಿಬ್ರು? ಓ, ಇದು ಸಮಾಚಾರ. ಆ ಅಪ್ಪನ ಅಷ್ಟೆಲ್ಲ ಮಾಡಿದ್ರು ನಿನ್ಕಿನ್ನ ಗಂಡನ ಮೇಲೆ ಪ್ರೀತಿ ಕಮ್ಮಿ ಆಗಿಲ್ಲ ಅನ್ನೋ. ಹಾ, ನೀನು ಹೋಗ ಅವ್ರ ಜೊತೆಗೆ ಇರೋ, ಹೋಗ ಅವ್ರ ಜೊತೆಗೆ ಇರೋಗು, ಆವಾಗ ನನಗೆ ಬುದ್ಧಿ ಬರ್ತೈತೆ ನೋಡೋಣ. ಅಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ದಿರಾ ಈ ವಯಸ್ಸಿನಾಗಿ ನನ್ನ ಮದ್ವೆ ಆಗೋನಲ್ಲ, ಉಗಿದು ದೂರ ಇಕ್ಕೋದ್ ಬಿಟ್ಬಿಟ್ಟು ನಾನೇನೋ ಮಾಡ್ಸಿದ್ದೀನಿ ಅನ್ಬಿಟ್ಟು ನನ್ನ ಮೇಲೆ ಜಗಳಕ್ಕೆ ಬರ್ತಾ ಇದೀಯ ನೀನು? ಅದಕ್ಕೆ ಮನೆ ಕುತ್ಕೊಂಡು ಹೇಳ್ತಾ ಇದೀಯಾ? ಹಾ, ಅಲ್ಲಿಗೆ ನಾನು ಮಾಡಿರೋ ತಪ್ಪು, ಅವ್ರು ಮಾಡಿರೋ ಸರಿ. ಏನೋ ಹೋಗಪ್ಪ, ಮಕ್ಕಳು ದೊಡ್ಡವರಾಗ್ಬಿಟ್ರಿ, ಹೇಳದ್ ಮಾತು ಕೇಳಲ್ಲ ನೀವು. ಯಾಕಮ್ಮ ಏನಾಯ್ತಮ್ಮ? ಯಾಕಮ್ಮ ಅಳ್ತಾ ಇರೋದು? ಮನೆ ಮೇಲೆ ಜಮೀನ್ ಮೇಲೆ ಸ್ಟೇ ತಗೊಂಬಂದಿರೋದಕ್ಕೆ ಅಮ್ಮನ ಅಳ್ತಾ ಇರೋದು. ಅವ್ರ ಜೀವನಕ್ಕೆ ಏನ್ ಮಾಡ್ತಾರೆ? ಆ ಇರೋದೇ ತೋಟ, ಅದನ್ನು ಕಿತ್ಕೊಂಬಿಟ್ಟಿದ್ಯಲ್ಲ ಅಂತ. ಓ, ಏನಮ್ಮ ನೀನು? ಆ ಅಲ್ಲ, ಅಷ್ಟೆಲ್ಲ ಅವಮಾನ ಮಾಡಿದ್ರು ನಿಂಕಿನ್ನ ಬುದ್ಧಿ ಬಂದಿಲ್ಲ? ಬುದ್ಧಿ ಬಂದಿಲ್ಲ ನಮ್ಮ ನಿಂಕಿನ್ನ? ಏ, ಅವ್ರವ್ರು ಮಾಡಿದ ಪಾಪ ಅವ್ರವ್ರು ಕಟ್ಕೊಂತಾರೆ. ಎಲ್ಲ ಹೋಗ್ಕೊಂಡ್ಲೆ ಅದನ್ನ ವಾಪಸ್ ತಕೊಂಬಿಡಪ್ಪ. ಅವ್ರು ಹೋಗಿ ದೊಡ್ಡ ಕೆಲಸ ಮಾಡ್ಕೊಂಡ್ಲೆ, ಮನೆ ಇದ್ರೆ ಇಟ್ಕೊಂಡ್ಲೆ. ವಾಪಸ್ ತಕೊಳೋ ಮಾತೇ ಇಲ್ಲ, ಮಾತೇ ಇಲ್ಲಮ್ಮ. ಆ ಸುನಂದಿನ ಬಿಟ್ಬಿಟ್ಟು ಬರ್ಲಿ ಅಪ್ಪನು. ನಿನ್ನ ಹತ್ರ ಬಂದು ನಂದು ತಪ್ಪಾಯ್ತು, ಇನ್ನು ಮುಂದೆ ಯಾವತ್ತೂ ತಪ್ಪು ಮಾಡಲ್ಲ ಅಂತ ನಿನ್ನ ಕಾಲಿಗೆ ಬೀಳೋವರೆಗೂ ನಾನು ವಾಪಸ್ ತಗೊಳಲ್ಲ. ಯಾಕೋ ರಘು ಹಿಂಗೆಲ್ಲ ಮಾಡ್ತಾ ಇದೀಯ? ಎಲ್ಲಾದ್ರೂ ಅಲ್ಲಿ ಬಿಟ್ಕೊಂಡು ಹೋಗ್ಲಿ, ಅದನ್ನ ವಾಪಸ್ ತಕೊಂಬಿಡು. ಅದೇನೋ ಟೀ ಮಾಡ್ಸವನಂತೆ ನಿಮ್ಮ ಅಣ್ಣ ಮನೆ ಮೇಲೆ ಜಮೀನ್ ಮೇಲೆ ಎಲ್ಲ. ಹ್ಞೂ, ನಂಗೂ ಗೊತ್ತಮ್ಮ, ಟೀ ಅಲ್ಲ ಅದಷ್ಟೇ. ರೂಪಾ, ಕರ್ಕೊಂಡೋಗಿ ಬಿಟ್ಬಿಡೋಗಮ್ಮ, ಅವ್ರ ಜೊತೆಗೆ ಇಕ್ಲಿಬೇಕು. ಅವ್ರ ಮೇಲಿರೋ ಪ್ರೀತಿ ನಮ್ಮ ಮೇಲಿಲ್ಲ. ನಾವೇನು ಮಾಡಿದ್ರು ತಪ್ಪೆ ಅಮ್ಮನ್ಗೆ.
ಅವ್ರು ಏನು ಮಾಡಿದ್ರು ಸರಿನೇ. ಹಂಗಂತಲ್ಲಪ್ಪ, ನಾನು ಹೇಳೋದು ಅರ್ಥ ಮಾಡ್ಕೋ. ಏನು ಹೇಳೋದಮ್ಮ, ಏನು ಅರ್ಥ ಮಾಡ್ಕೊಬೇಕು? ನಿಮ್ಮ ಮಾವನು ಶಾನ್ ಬಗ್ರವ್ರಲ್ಲ, ಅವ್ರ ಅಪ್ಪನು ಅವ್ರ ತಾತನು ದಂಡಿಗೆ ಸಂಪಾದನೆ ಮಾಡಿಕ್ಕವ್ರೆ ಹಳೆಗಂಟು. ಅವ್ರು ಹೆಂಗಿದ್ರು ನಡೀತದೆ, ನಮ್ದು ಹಂಗಿಲ್ಲಪ್ಪ. ಅಲ್ಲಿ ದುಡಿಬೇಕು, ಅಲ್ಲಿ ತಿನ್ಬೇಕು. ಅದಕ್ಕೆ ನಾನು ಹೇಳ್ತಾ ಇರೋದು, ತೋಟನ ಬಿಟ್ಬಿಡು, ಅವ್ರ ಪಾಡ್ಕ ಅವ್ರು ಇರ್ಲಿ ಅಂತ. ಅಣ್ಣು ಬಿಡ್ತೀನಿ ಅಂದ್ರೆ ನಾನು ಬಿಡಲ್ಲಮ್ಮ, ನಾನು ಮತ್ತೆ ತರಿಸ್ತೀನಿ. ಅಲ್ಲ ರೂಪ, ಅಪ್ಪನ ಅಷ್ಟೆಲ್ಲ ಮಾಡಿದ್ರು ಅಮ್ಮನಿಗೆ ಬುದ್ಧಿ ಬಂದಿಲ್ಲ ಅಂದ್ರೆ ಇನ್ಯಾವ ಥರ ಹೇಳ್ಬೇಕು ನಾನು? ಹಾ, ನಾವು ಮಾಡ್ತಾ ಇರೋದು ತಪ್ಪು ಅಂತ ಕಾಣಿಸ್ತೈತೆ, ಅವ್ರು ಮಾಡ್ತಾ ಇರೋದು ತಪ್ಪು ಅಂತ ಕಾಣಿಸ್ತಾ ಇಲ್ಲ. ನಮ್ಮಿಂದ ದೂರ ಇದ್ರು ಅವ್ರು ನೆಮ್ಮದಿ ಆಗಿರ್ಬೇಕು ಅಂತ ಹೇಳ್ತಾ ಇರೋದು. ಎಲ್ಲೇ ಇದ್ರು ನೆಮ್ಮದಿ ಆಗಿರ್ಬೇಕಂದ್ರೆ ಅವ್ರ ಬುದ್ಧಿ ಕಲಿಯೋದು ಯಾವಾಗ? ಯಾವಾಗ ಅವ್ರ ಬುದ್ಧಿ ಕಲಿಯೋದು? ಹಿಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನ ಜೀವನ ಪರ್ಯಂತ? ಇವೆಲ್ಲ ಓದಿರೋರಪ್ಪ, ಏನೇನೋ ಹೇಳ್ತೀರಿ, ನಮ್ಗೆ ಅರ್ಥ ಆಗಲ್ಲ. ನಿಂಗೇನಪ್ಪ ಬೇಕಾದಷ್ಟು ಸಹಾಯ ಮಾಡ್ತಾನೆ ನಿಮ್ಮ ಮಾವನು. ಮನೆ ತಕ್ಕೊಟ್ನು, ಜಮೀನು ತಕ್ಕೊಟ್ನು, ಹಾಂ ಏನು ಬೇಕಾ ದುಡ್ಡು ಕಾಸಿನ ಸಹಾಯ ಮಾಡ್ತಾನೆ. ನಮ್ಗೆ ಯಾರವ್ರಪ್ಪ? ನಮ್ಮ ಅಪ್ಪನು ನಮ್ಮ ಅಮ್ಮನೂ ಇಲ್ಲ, ಅವ್ರು ಅಷ್ಟೋರು ಅಲ್ಲ. ನಮಗೂ ನಮ್ಮ ಅಪ್ಪನು ನಮ್ಮ ಅಮ್ಮನ ಸಹಾಯ ಮಾಡಿದ್ರು ಇವತ್ತಾಕೆ ನಮ್ಗೆ ಈ ಗತಿ ಬರೋದು? ಬಾಯಿ ಮುಚ್ಕೊಂಡಿರ್ಬೇಕಮ್ಮ, ತಾಯಿಯನ್ನು ಮರ್ಯಾದೆ ಕಳ್ಕೊಂಬೇಡ ನೀನು. ಆವಾಗಿಂದ ನೋಡ್ತಾ ಇದ್ದೀನಿ ಶಾನ್ ಬೊಗ್ರು ಶಾನ್ ಬೊಗ್ರು ಅಂತ ಅವ್ರ ವಿಷಯನ ಮಾತಾಡ್ತಾ ಇದೆಯಲ್ಲ, ಇವಾಗ ಅವ್ರ ವಿಷಯ ನಿಂಗೆ ಯಾಕೆ? ಹಾಂ, ನಮ್ಮನೆ ನಾವು ನೋಡ್ಕೊಬೇಕು. ಅವ್ರು ಅಷ್ಟು ಕೊಟ್ರು ಇಷ್ಟು ಕೊಟ್ರು ಅಂತ ಪದೇ ಪದೇ ಏನಕ್ಕೆ ನೆನಪು ಮಾಡ್ತೀಯಾ? ಅವ್ರ ಪಾಡ್ಗೆ ಅವ್ರು ಅವರಲ್ಲ, ನಿಂಗೆ ಯಾಕೆ? ಅಲ್ಲಪ್ಪ, ಅವ್ರು ಸಾಹುಕಾರರು ಅಂತ ಹೇಳಿದ್ದಷ್ಟೇ. ಅಷ್ಟಿದ್ರು ಅವರೇ ನಿಮ್ಮ ಥರ ಮೆರಿತಾವ್ರ? ನಿನ್ ಗಂಡು ನಿನ್ ಮೈದನ್ ಥರ ಅದೇನೋ ಅಷ್ಟಲ್ಲೇ ಹೇಳ್ತಾರೆ ದೊಡ್ಡವರು, ತುಂಬಿದಾರವೆ ತುಣ್ಕಲ್ಲ ಅಂತ. ರೂಪಾ ನೋಡ, ಅಮ್ಮನ ಬುದ್ಧಿ ಹೇಳ್ಬಿಟ್ಟು ಹೋಗಿದ್ರೆ ಓ ಹೇಳ್ಬಿಟ್ಟು ಹೋಗುವ, ಇಲ್ಲ ಅಂತಂದ್ರೆ ನಾನು ಅಷ್ಟೇ, ನಾ ಸುಮ್ಮನೆ ಇರಲ್ಲ. ಅಮ್ಮ ಯಾಕಮ್ಮ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ಹಾಂ, ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯ ಅಂತಾನೆ ನಂಗೆ ಅರ್ಥ ಆಗ್ತಾ ಇಲ್ಲಮ್ಮ. ನಮ್ಮ ಸ್ಕೂಲಲ್ಲಿ ಚಿಕ್ಕ ಮಕ್ಕಳು ಸಹ ಹೇಳ್ಕೊಂಡು ನಗ್ತಾವ್ರಮ್ಮ, ಈ ಊರಲ್ಲಿ ಯಾವುದೋ ತಾತ ಇನ್ನೊಂದು ಮದುವೆ ಆಗೋನಂತೆ ಅಂತ ಏನೇನೋ ಮಾತಾಡ್ತಾರಮ್ಮ ಜನ. ಯಾಕಮ್ಮ ನೀನು ಅರ್ಥ ಮಾಡ್ಕೊಂತ ಇಲ್ಲ? ಅಲ್ಲಮ್ಮ, ಅವ್ರ ಜೀವನಕ್ಕೆ ಏನು ಮಾಡ್ಕೊಂತಾರೆ ಅಂತ ಅಷ್ಟೇ. ಅಲ್ಲಮ್ಮ, ಅಣ್ಣ ಇವಾಗೆ ಒದ್ದಾಡ್ತಾವನೆ ಅದು ಇದು ಅಂತ ಅಂದ್ಬಿಟ್ಟು ತಲೆ ಕೆಡಿಸ್ಕೊಂಡವನೆ. ತಗೊಂಬಂದು ನಿನ್ನ ಮನೆಗೆ ಬಂದಾಗೆಲ್ಲ ಏನೇನೋ ಒಂದೊಂದು ಮಾತಾಡ್ತಾ ಇದ್ರೆ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಎಲ್ಲನ ಹೊಟ್ಟೋದ್ರೆ ಏನಮ್ಮ ಮಾಡ್ತೀಯ ನೀನು? ಹಾಂ, ಏನು ಮಾಡ್ತೀಯ ಹೇಳು? ಅಲ್ಲಿಗೆ ಮಗನಿಗಿಂತ ನಿಂಗೆ ಮೈದ್ನೂ ಗಂಡನೇ ಹೆಚ್ಚಾಗ್ಬಿಟ್ರಾ? ಹೆಚ್ಚಾಗ್ಬಿಟ್ರೇನಮ್ಮ? ಬಾಳಿ ಬದುಕಬೇಕಾಗಿರೋ ಮಗನ ಬಗ್ಗೆ ಯೋಚನೆ ಮಾಡಮ್ಮ. ಅಣ್ಣ ಏನಾದರೂ ಬೇಜಾರು ಮಾಡ್ಕೊಂಡ್ರೆ ಏನಮ್ಮ ಮಾಡ್ತೀಯ ನೀನು? ಅವ್ರು ನೋಡಿದ್ರೆ ಆ ಹಿಂಸೆ ಕೊಡ್ತಾರೆ, ನೀನು ನೋಡಿದ್ರೆ ಈ ಹಿಂಸೆ ಕೊಡ್ತಾ ಇದೀಯಾ. ಅದೆಲ್ಲ ಮಾಡಿಸ್ಬೇಕಂದ್ರೆ ಎಷ್ಟು ದುಡ್ಡು ಖರ್ಚಾಗುತ್ತೆ ಗೊತ್ತಾ? ಹಾಂ, ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಅದನ್ನ ಮಾಡ್ಸೋಂಥ ಅವಶ್ಯಕತೆ ಏನೈತಮ್ಮ? ಎಲ್ಲ ಇದ್ಬಿಟ್ರೆ ಅವ್ರ ದುರಂಕಾರ ಕಡಿಮೆ ಆಗಲ್ಲಮ್ಮ, ಕಡಿಮೆ ಆಗಲ್ಲ. ಅಲ್ಲ, ಅಪ್ಪನು ನಿನ್ನ ನಂಬಿಕೆಗೆ ಎಷ್ಟು ದ್ರೋಹ ಮಾಡವನೆ, ಆದ್ರೂ ನೀನು ಅಪ್ಪನ ಮೇಲೆ ಪ್ರೀತಿ ಕಡಿಮೆ ಮಾಡ್ಕೊಂಡಿಲ್ಲಲ್ಲ. ನಿನ್ನ ಹತ್ರ ಎಂಥ ಬುದ್ಧಿ ಇರ್ಬೇಕಮ್ಮ. ಯಾಕೆ ನಿಮ್ಮ ಮಾವನ್ ಕೊಟ್ಟಿದ್ದೇನೆ ಅದೆಲ್ಲ ಮಾಡ್ಸಕ್ಕ? ಮಾವನ್ ಗೊತ್ತಿಲ್ಲ ಈ ವಿಷಯ, ಸಿಂಚನ ಅಕ್ಕ ಮಾಡ್ಸಿರೋದು. ದುಡ್ಡು ಯಾರು ಕೊಟ್ರೆ? ಸಿಂಚನಕ್ಕ ದುಡ್ಡು ನಮ್ಮ ಹತ್ರ ಎಲ್ಲಿ ಇಸ್ಕೊಂತಾಳೆ, ಅವರೇ ಮಾಡ್ಸಿರೋದು ದುಡ್ಡೆಲ್ಲ ಕೊಟ್ಟು. ಓ, ಬೆಳಗ್ಗೆ ನಿಮ್ಮ ಚಿಕ್ಕಪ್ಪನ್ಗ ಏನೋ ಹೇಳ್ತಾ ಇದ್ಲು, ಹುಷಾರಾಗಿರ್ಬೇಕು ಇಲ್ಲಾಂದ್ರೆ ಒಳಕಾಗ್ತೀನಿ ಹಂಗೆ ಹಿಂಗೆ ಅಂತ.
ಎಲ್ಲಿ ಸುಮ್ಮನೆ ರಮ್ಮ, ಒಂದು ಸ್ವಲ್ಪ ದಿವಸ ಆದ್ರೂ ಹಂಗೆ ಇರಲಿ, ವಾಪಸ್ ತಗೊಂತಾನೆ ಅಣ್ಣ. ಒಂದು ಸ್ವಲ್ಪ ದಿವಸ ಅವ್ರ ದುರಾಂಕಾರ ಅಣಗ್ಲಿ, ಸುಮ್ಮನೆ ರಮ್ಮ. ಸರಿನಮ್ಮ ಆಯಿತು, ಹೋಗು ಫಸ್ಟು ಅಣ್ಣನ ಕಾಫಿ ಏನಾದರೂ ಮಾಡ್ಕೊಡೋಗು. ನೀನು ಹಿಂಗೆ ಕುತ್ಕೊಂಡ್ರೆ ಅಷ್ಟೇ ಇನ್ನ. ಹ್ಞೂ ಸರಿ ಮಾಡ್ಕೊಡ್ತೀನಿ. ಅಣ್ಣ ರಘುಣ್ಣ, ಅಣ್ಣ ಅಮ್ಮನಿಗೆ ಇದ್ರ ಬಗ್ಗೆ ಎಲ್ಲ ಏನೂ ಗೊತ್ತಿಲ್ಲ, ಒಂದು ಸ್ವಲ್ಪ ತಾಳ್ಮೆಯಿಂದ ಹೇಳೋಣ, ರೇಗಾಡ್ಬೇಡ. ನಾನು ಯಾಕೆ ರೂಪ ರೇಗಾಡ್ಲಿ ಅಮ್ಮನ ಮೇಲೆ? ಹಾಂ, ಅವ್ರ ವಿಷಯ ಎತ್ತಿದ್ರೆ ನಂಗೆ ಹಂಗೆ ಕೋಪ ಬರ್ತೈತೆ ನೋಡು. ಎಷ್ಟೊಂದು ಅವಮಾನ ಗೊತ್ತಾ? ಹಾಂ, ಅಪ್ಪನಿಂಗೆ ಮಾಡಿರೋದು. ಮದುವೆ ಒಂದು ಆಗಿಲ್ಲ ಅಂತಂದ್ರೆ ನಾನು ಈ ಊರೊಳಗೆ ಇರ್ತಾ ಇರ್ಲಿಲ್ಲ, ಯಾವಾಗ ಊರು ಬಿಟ್ಟು ಹೊರಟೋತಾ ಇದ್ದೆ. ನಾನು ನಂಬ್ಕೊಂಡು ಹೆಂಡತಿ ಇದ್ದಾಳೆ, ಇಬ್ಬರು ಮಕ್ಳಿದ್ದಾರೆ, ಅವ್ರಿಗೋಸ್ಕರ ಬಾಯಿ ಮುಚ್ಕೊಂಡಿದ್ದೀನಿ ಅಷ್ಟೇ. ಎದುರುಗಡೆ ಮಾತಾಡ್ತಿದ್ರು ಜನ, ಮುಂದೆ ಹೋದ್ರೆ ಹಿಂದೆ ಆಳ್ಕೊಂತಾರೆ, ಓ ಈ ವಯಸ್ಸಿನಾಗ ಇವ್ರಪ್ಪನ ಮದುವೆ ಆಗೋನಂತೆ ಅಂತ. ಎಷ್ಟೊಂದು ಅವಮಾನ ಗೊತ್ತಾ? ಏನು ಮಾಡ್ತೀಯಣ್ಣ, ನಮ್ಮನೆ ಬರ, ಏನು ಮಾಡೋಕ್ಕಾಗಲ್ಲ. ಸರಿನಾ, ನಾನು ಬರ್ತೀನಿ, ಅಮ್ಮನ ನೋಡ್ಕೊ, ಹುಷಾರು, ಬೇಜಾರು ಮಾಡ್ಕೊಂಬೇಡ ನೀನು. ಸರಿನಮ್ಮ ಆಯಿತು. ರಘು ಬೇಜಾರು ಮಾಡ್ಕೊಂಬೇಡ ಬಿಡಪ್ಪ, ಏನು ಮಾಡ್ತೀಯಾ? ಸರಿನಮ್ಮ, ನಾನು ಯಾಕೋ ಮಕ್ಕಳು ನೋಡ್ಬೇಕನ್ಸುತ್ತೆ, ನೋಡ್ಕೊಂಬರ್ತೀನಿ. ಹ್ಞೂ ಸರಿಯಪ್ಪ, ಹೋಗಿ ಹೋಗು. ಅಲ್ಲ ಮಿಷಿನು ಅಲ್ಲೇ ಇಕ್ಕಿದ್ನಲ್ಲ ರೂಮಾಗ, ಏನಾಯ್ತು? ಅದೆಲ್ಲಿ ಕಳ್ಕೊಂಬಿಟ್ನೋ ಅದೇನೋ? ಹಾಂ, ತಿರ್ಗಿ ಹೊಸ ತರ್ಸ್ಕೊಡಕ್ಕೆ ಇವ್ರೇನು ತರ್ಸ್ಕೊಡ್ತಾರಾ? ಈಗ ಏನಾಗೋಯ್ತು ಮಿಷಿನು? ನಮ್ಮ ಅಮ್ಮನೂ ಹೇಳ್ದಿರ ಮಾಡ್ತೀರಾ ಊರು ಕೊಟ್ಬಿಟ್ಲ, ನಾನು ಓದ್ತೀನಿ ಓದ್ತೀನಿ ಅಂದ್ಬಿಟ್ಟ. ಹಾಂ, ಎತ್ತೋದಂಗೆ ಮಿಷಿನು ರೂಮಾಗೆ ಇಕ್ಕಿದ್ನಲ್ಲ. ಹಾಂ, ಎಲ್ಲ ಕಳ್ದು ಗಿಲ್ದು ಹೋಯ್ತೋ, ಕಸಾಗೇನೋ ಗುಡ್ಸ್ ಗಿಡ್ಸ್ ಹಾಕ್ಬಿಟ್ನಾ ಹೆಂಗೆ? ನಮ್ಮ ಮನೆಗೆ ಕೇಳಿದ್ರೆ ಅಷ್ಟೇ ಇನ್ನ ವಾಂಚ್ತಾರೆ. ಹೋಗ್ಲಿ ಬಿಡು, ಹೊಸ ತಂದ್ಕೊಡ್ತಾರೆ. ಯಮನ್ ಮಾಡೋ ಗಣಂದಾರಿ ಕೆಲ್ಸದ ಹೊಸ ಅದೊಂದು ಮಿಷಿನ್ ತಂದು ಯಮನ್ಗೆ ಬಡಿತೀನಿ. ನಿಂತ್ಕ ನಿಂತ್ಕ ಅಲ್ಲೇ. ಏನೋ ಮಿಷಿನು ಎಲ್ಲ ಕಳ್ದೋಗ್ಬಿಟ್ಟದೆ, ಹೊಸ ಮಿಷಿನ್ ಅಂತ ಅನ್ಕೊಂಡಂಕ. ಓ ತಂದ್ಕೊಡೋಣ ಹೇಳು, ಬೆಂಗಳೂರಾಗ ಮಿಷಿನ್ಗಳು ಆಗೋಗ್ಬಿಟ್ಟವಂತೆ, ಕಲ್ಕತ್ತಾದಿಂದ ತರ್ಸೋಣ. ತರ್ಸ್ಕೊಡ್ತೀಯ ನೀನು? ಒಳ್ಳೆವ ನನ್ನ ಗಂಡ. ಹ್ಞೂ ತರ್ಸ್ಕೊಡು, ನಾಳೆನ ತರ್ಸ್ಕೊಡ್ತೀಯಾ? ತರ್ಸ್ಕೊಡ್ತೀನಿ ಅಂತಾನೆ ಪಾಪ, ಒಳ್ಳೆವ ನನ್ನ ಗಂಡು. ತರ್ಸ್ಕೊಳ್ಳಿ ತರ್ಸ್ಕೊಳ್ಳಿ, ಯಾರು ಏನೇನು ಮಾತಾಡ್ಕೊಂತಾರೆ ಅದೆಲ್ಲ ಕೇಳಿಸ್ಕೊಂಬೇಡ ನಾನು. ಹಾಂ, ಅದು ಎತ್ತಾಕ್ಬಿಟ್ನೋ ಅದೇನ್ ಕತೆನೋ. ಈ ರೂಪ ಸ್ಕೂಲಿಂದ ಬಂದ್ಲು, ಕೇಳೋಣ ಕೇಳ್ಬೇಕಾಗಿತ್ತು ಎತ್ತನ ನಿಕ್ಕೋಳೇನು ಅಂತ. ಏ ರೂಪ, ಎಲ್ಲ ನನ್ ಕಿವಿ ಕಾಕಣ ಮಿಷಿನು? ನಾನ್ ನೋಡಿಲ್ಲ ಅಕ್ಕ, ನಾನ್ ನೋಡಿಲ್ಲ. ಏನಾಯ್ತು ಮಿಷಿನು? ಎತ್ತಿಕ್ಕಿದ್ಯಾ? ಕೊಡು ಹಂಗಾದ್ರೆ. ಏನಂತಮ್ಮ ರೂಪ? ಅತ್ತೆ ಚವಿ ತಕ್ಕಂದು ಮಿಷಿನಲ್ಲಿ ಮಿಷಿನ್ ಇಲ್ಲ, ಶಿವನೂರು ಇಬ್ರು ಸೇರಿ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಅದು ಬಿಸಾಕಿದ್ರು. ಅಯ್ಯೋ ಇದೇನ ಕತೆ? ಹಾ, ಯಾಕೆ ಮಿಷಿನ್ ಬಿಸಾಕಿದ್ವು? ಅದು ಐದು ಸಾವಿರ ರೂಪಾಯಿ, ಇವಾಗ ತಗೊಂಬರಕ್ ಹೋದ್ರೆ ಹೊಸದು ಎಂಟು ಸಾವಿರ ರೂಪಾಯಿ ಆಗ್ತೈತೆ. ಯಾಕತ್ತೆ ಬಿಸಾಕಕ್ ಹೋಗಿದ್ದು? ಅಯ್ಯೋ ಇವಾಗ ಅಮ್ಮನ್ ಕಿವಿ ಕೇಳಿಸ್ಕೊಂಡು ಯಾವ ಸಾಮ್ರಾಜ್ಯನ ಉಳಿಸ್ಬೇಕಾಗಿಲ್ಲ ಬಿಡಮ್ಮ, ಬೇಡ ಬೇಡ, ಅದು ಬೇಡ. ಅದಿರೋ ದಿವಸನ ಯಮನ್ ಹಿಡಿಯಕ ಸರಕ್ ಬಿಗಿತರ್ಬೇಕಾಗಿತ್ತು, ಎಂಥದ್ದು ಬೇಡ, ಹಂಗೆ ಬಿದ್ದಿರ್ಲಿ ಸುಮ್ಮನೆ. ಅದ್ಯಾರು ನಂಗೆ ನೋಡ್ತಾವಳೆ? ವಾ ನಮ್ಮ ಅತ್ತೆ. ಅತ್ತೆ ನನ್ ಕಿವಿ ಹಾಕೋಣ ಮಿಷಿನ್ ಇಲ್ಲ? ಹಾ ಬತ್ತಾದಲ್ಲ ಬತ್ತಾದೆ ಹೆಲಿಕಾಪ್ಟರ್ಗ ತರ್ಸ್ಕೊಡ್ತಾರಂತ ಬಿಡು ರೂಪ, ಕಾಸು ಕೊಡ್ತಾರೆ. ಈಗಿತ ಚೆನ್ನಾಗಿರೋದೆ ತಕೊಂಬ, ಎರಡು ಮಿಷಿನ್ ತಕೊಂಬಂದ್ಬಿಡು. ಹ್ಞೂ ತಕೊಂಬರ್ತೀನಿ. ಮುಂದುವರಿಯುವುದು.